ಅಡೌ ನಿಮ್ಗೆ ನಾಚಿಕೆ ಮಾನ ಮರ್ಯಾದಿ ಏನು ಇಲ್ವೇ ಹಾ ಸಂಘದ ದುಡ್ಡು ಕಟ್ತಾನೆ ನೀ ನೀನ್ ಎಡ್ಚಿಚ್ಚಿನಲ್ಲಿ ಎಲ್ಲಿದ್ದಾಳೆ ಹೇಳು ನೋಡು ನಿಮ್ಮ ದೇವದ ಊರು ನಿಮ್ ಊರು ಯಾವ್ರ ಯಾವ್ದೋ ಅವ್ರದ್ದು ಅವ್ರ ಊರ್ಯಾವ್ದೆ ದೇವಪಟ್ನಗ್ ಬಂದ್ರೆ ಏನಿಲ್ಲ ಎಲ್ಲಾರು ತೂಚಿ ಅಂತ ಹೋಗಿಬೇಕು ಹಂಗ್ ಮಾಡ್ಬಿಟ್ಟು ಬಂದ್ಬಿಡ್ತೀವಿ ಬೇವರ್ಸಿ ಕಟ್ತಾನೆ ನೀನ್ ಎಡ್ತೀನಿ ನಾನು ಯಾಕೆ ಅವ್ರ ಇರ್ ಕೈಲಿ ಒಂದ್ ಮಾತ ಕೇಳ್ಬೇಕು ಬೇವರ್ಸಿ ಮಟ್ಟ ಅನ್ನೋ ನಿಂಗೆ ಎಷ್ಟಲ್ಲ ಸಲ ಹೇಳೋದು ಹೋಗ್ ಮೇಲ್ ಅವಸ್ಕತಿ ಇಲ್ಲ ನಿನ್ ನಾಚಿಕೆ ಮಾನ ಮರ್ಯಾದಿ ಬೇಡವೇ ಏ ಸಂಘದ ದುಡ್ಡು ಕೊಟ್ಬಿಟ್ಟು ಎಲ್ಲಾರ ಸಾಯಕ್ ಹೋಗ್ರಲ್ಲೇ ನಿಮ್ ತಿತಿ ಮಾಡಿ ಚೊಟ್ಟ ಕಟ್ಟೂರ ಬೇವರ್ಸಿಗೋಳ ನಮ್ ಯಾಕ ಯಾಕರಿಸ ಕಂತ್ರಿ ಮುಂಡೆವಾ ಫಸ್ಟ್ ತಂದಿ ಸಂಘಕ್ ದುಡ್ಡು ಕಟ್ಟೋ ಫೋನೇ ಎತ್ತಲ್ಲ ಏನ್ ನಿನ್ ಮನೆ ಹಾಡ್ ಕೆಟ್ಟೋದ್ವಿ ಅಷ್ಟ್ ಸಲ ಫೋನ್ ಮಾಡ್ತೀವಲ್ಲ ಹ ನಿಮ್ ಜೊತೆ ಹರ್ಚೆ ಹರ್ಚೆ ಬಿ ಪಿ ಶುಗರ್ ಬರ್ಸ್ಕೊಡ್ಬೇಕಲ್ಲ ನಾವು ನಿಮ್ ತಿತಿ ಮಾಡಿ ಚೊಟ್ಟ ಕಟ್ಟೂರ ನಿಮ್ಗೆ ಓದ ದಾರಿ ಹಿಂದಕ್ಕೆ ಬರ್ದೇ ಇದ್ದಾಗ ಹಲೋ ಮರ್ಯಾದಿಂದ ಬಂದು ಸಂಘಕ್ ದುಡ್ಡು ಕಟ್ತಿರೋ ಇಲ್ಲ ಮನೆ ಹತ್ರ ಬಂದ್ ಜಗಳ ಆಡ್ಬೇಕು ಏನ್ ಆಟ ಆಡ್ತಿದ್ದೀರಾ ಗಂಡ ಹಿಡ್ತಿ ಇಬ್ರುವೆ ವೇ ಹ ದುಡ್ಡು ಎತ್ತಿಸ್ಕೋ ಸೈನ್ ಮಾಡೇನಂತ ಅವ್ರು ಕಟ್ಟಿಲ್ಲ ಅಂದ್ರೆ ನೀವ್ ಕಟ್ಬೇಕು ಅಂತ ಒಂದ್ ವಾರ ಎರಡು ವಾರ ಸರಿ ಏನು ಒಂದ್ ತಿಂಗಳೇನೋ ನ್ಯಾಯವಾಗಿ ಕಟ್ಟಿದ್ದೀರಾ ತಕೋ ಅಲ್ಲಿಂದ ಆಚಿಕೆ ಬರೀ ನಿಮ್ದೆಲ್ಲ ಇದೇ ಆಗೋಯ್ತಲ್ಲ ಅಣ್ಣ ಆ ನಿಮ್ಮಿಂದ ನಾನು ಮುಗಿಸ್ಕೊತಿದ್ದೀನ ನಿನ್ನ ನೆಡ್ತಿ ಸೈನ್ ಮಾಡಿ ದುಡ್ಡು ಎತ್ ಕೊಟ್ಬಿಟ್ಟಿ ಏನ್ ರಂಗಿ ಆಟ ಆಡ್ತಿದ್ದೀರಾ ಬಾಯಿ ಬಂದಂಗೆ ಬಂದ್ ಹಾಕ್ಬಿಡ್ತೀನಿ ನೋಡು ಸುಮ್ನಾ ತೆಗೆ ಓ ಕಟ್ಟಕ್ ಆಗ್ಲಿಲ್ಲ ಅಂದ್ಮೇಲೆ ಎಂತ ಸಂಗೊಳ್ಳೆಲ್ಲ ಕೈ ಹಾಕುದ್ರಿ ಎಂತ ಕಣ ಹಾಕುದ್ರಿ ಮುಚ್ಕೊಂಡ್ ಮನೇಲಿ ಇರ್ಬೇಕು ಇಲ್ಲಾಂದ್ರೆ ಈ ಸುಮ್ನೆ ಇರುವಂಗಿದ್ರಿ ಎಲ್ಲ ದುಡ್ಡು ಕ್ಲಿಯರ್ ಮಾಡ್ಬಿಟ್ಟು ಬಂದ್ ಹೋಗ್ರಿ ಇವಾಗ ನಮ್ಮನೆ ಹತ್ರ ಬತ್ತವ್ರೆ ಏನ್ ಮಾಡ್ಬೇಕು ನಾವು ಎಲ್ಲ ಹೋಗ್ ಔಸ್ಕಂದ್ ಎಷ್ಟು ಉಗಿಯೋದ ಅವಳಿಗೆ ನಾಚಿಕೆ ಮಾನ ಮರ್ಯಾದೆ ಇರ್ದಳ್ಳು ಯಾವ್ದಾರ ಒಂದ್ ಕೆಲಸ ಹುಡುಕೋ ಹೋಗಿ ಕೆಲ್ಸಕ್ ಹೋಗ್ತಾ ಇದೀನಿ ಕೊಡ್ತೀನಿ ದುಡ್ಡ ಅನ್ಲಿಲ್ಲ ಔಷ್ಕ ಕುತ್ಕಂದ್ರ ಆಗ್ಬಿಟ್ಟ ಗಂಡ ಇಡ್ತೀವಿ ಬರುವೆ ಮನೆ ಬಾಕ್ಲ ಹಾಕಂದಿ ಬಂದ್ ಇವಾಗ ಸಂಘದ ದುಡ್ಡು ಕಟ್ಟದ್ರ ಸಾರಿ ಏ ರಾಮದ ನಿಮ್ಗೆ ಸಲ ಫೋನ್ ಮಾಡ್ತಿದೀವಿ ಅಂದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದಿ ಏನ್ ಇಲ್ವೇನ್ರು ಬೇವರ್ಸಿಗಳ ಇಲ್ಲಿ ಕಲೆಕ್ಷನ್ ಪಾಯಿಂಟ್ ಹತ್ರ ನಿಂತಿದ್ದೀವಿ ಬಂದ್ ದುಡ್ಡು ಕ್ಲಿಯರ್ ಮಾಡಲೇ ಬೆರ್ಕೆ ಸುಳೆ ಮಕ್ಳ ಇನ್ನು ಯಾವ ಯಾವ ರೀತಿ ಬೈಬೇಕೋ ನಿಮ್ಗೆ ಓಲಿ ನೀನ್ ಎಡ್ದಿ ಎಲ್ಲ ಅವಳೆ ಅಂತನಾದ್ರು ಹೇಳು ಆ ಮುಂಡು ಮೋಚಿಗೆ ಹೇಳ್ತೀನಿ ಎಲ್ಲ ಎತ್ಕೆ ಎತ್ಕೊಂಡು ಅಲ್ಲಿ ಇಲ್ಲಿ ಒಂಟೋದ್ರೆ ಗಂಟ್ಲೆ ತೆಗಿತಿದ್ಲು ಲೋನ್ ಯಾಕೆ ಕೊಡ್ಸಲ್ಲ ನಮ್ಗೆ ಅಂತ ಇವಾಗ ಲೋನ್ ಕಡಿಸೋದ್ಮೇಲೆ ಲೋನ್ ಕಟ್ಟಿಸಬೇಕು ಅಂತ ಜ್ಞಾನ ಇಲ್ವಾ ಬೆರ್ ಫಸ್ಟ್ ಫೋನ್ ಲೇ ಸೂಳೆ ಮಕ್ಳ ಅಣ್ಣ ನೀನು ಫೋನ್ ಎತ್ತಿಲ್ಲ ಅಂದ್ರೆ ನೀನು ಎಡ್ತಿ ಡೆಡ್ ಸರ್ಟಿಫಿಕೇಟ್ ಅದರ ಮಾಡ್ಸ್ಕೊ ಬಂದ್ ಕೊಡೋ ನೀನು ಎಕ್ಕೊಟ್ಟೋಗನೇ ಫೋನ್ ಎತ್ ಸಾಯಿರೋ ಸೂಳೆ ಮಕ್ಳ ಫೋನ್ ಎತ್ತರೋ ಫಸ್ಟು